ಎಲ್ಲ ಶಿಕ್ಷಕ ಸ್ಪರ್ಧಾರ್ಥಿಗಳಿಗೂ ನಮ್ಮ ನೋನೋ ಚಾನಲ್ಗೆ ಸ್ವಾಗತ. ವೀಕ್ಷಕರ, ಇನ್ನ ವಿಡಿಯೋದಲ್ಲಿ ಇದೀಗ KRIES ನೇಮಕಾತಿಯ C and R ನಿಯಮಗಳನ್ನು ಏನೆಲ್ಲ ಬಿಟ್ಟಿದ್ದು ಅದರಲ್ಲಿ ಕೆಲವೊಂದು ಬದಲಾವಣೆಗಳು ಇನ್ನೂ ಆಗಬೇಕಿದೆ. ಸೊ ಅದಕ್ಕೆ ಕೆಲವೊಂದಿಷ್ಟು ಆಕ್ಷೇಪಣೆಗಳು ಸಹ ಸಲ್ಲಿಸಬೇಕಾಗಿದೆ. ಸೊ ಅದರಲ್ಲಿ ಯಾವುದಕ್ಕೆ ಆಕ್ಷೇಪಣೆಗಳನ್ನು ಸಲ್ಲಿಸಬೇಕು ಅಂತಂದರೆ, ಈಗ ಟೆಟ್ನ ಯಾವ ರೀತಿಯಾಗಿ ಪರಿಗಣನೆ ಮಾಡ್ತಾರೆ ಅನ್ನೋದನ್ನ ಇನ್ನೂ ಯಾವ ರೀತಿ ತಿಳಿಸಿಲ್ಲ. ಅದಷ್ಟೇ ಅಲ್ಲದೆ ಬಿ ಎ ಮತ್ತು ಎಮ್ ಎ ಅವರಿಗೆ ಕೆಲವೊಂದಿಷ್ಟು ಜನ ಕನ್ನಡವನ್ನು ಮೇಜರಾಗಿ ತೊಗೊಂಡಿರ್ತಾರೆ. ಸೊ ಅವರು ಅದನ್ನು ಕನ್ನಡದಲ್ಲೇ ಓದಬೇಕಾಗಿರುತ್ತೆ. ಆದರೆ ಅದ್ರ ಬಗ್ಗೆ ಅವರು ಸಂಪೂರ್ಣವಾಗಿ ತಿಳಿಸಿಲ್ಲ. ಜೊತೆಗೆ ಸ್ಪರ್ಧಾತ್ಮಕ ಪರೀಕ್ಷೆ ಮುಖಾಂತರ ತೆಗೆದುಕೊಳ್ತೇವೆ ಅಂತ ಹೇಳಿದರೆ, ಆದರೆ ಆ ಸ್ಪರ್ಧಾತ್ಮಕ ಪರೀಕ್ಷೆ ಹೇಗಿರುತ್ತೆ ಎಂಬುದನ್ನು ಈ ಸಿ ಆ್ಯಂಡ್ ಆರ್ ನಿಯಮಗಳಲ್ಲಿ ಕೊಟ್ಟಿಲ್ಲ. ಇನ್ನು ಯಾರೆಲ್ಲ ಇಂಜಿನಿಯರಿಂಗ್ ಮುಗಿಸ್ಕೊಂಡು ಈಗ ಬಿ ಎಡ್ ಮಾಡ್ತಿರ್ತಾರೋ ಅವರಿಗೆ ಈ ಯಾವುದೇ ರೀತಿಯಾಗಿ ವಾರ್ಡನ್ ಆಗಿರಲಿ, ಪಿ ಯು ರಿಕ್ವೈರ್ಮೆಂಟ್ಸ್ ಆಗಿರಲಿ, ಎಚ್ ಎಸ್ ಟಿ ಆರ್ ಆಗಿರಲಿ, ಅಲ್ಲಿ ಅವರಿಗೆ ಅವಕಾಶದ ಬಗ್ಗೆ ಎಲ್ಲೂ ಮಾಹಿತಿ ಕೊಟ್ಟಿಲ್ಲ. ಸೊ ಅದ್ರ ಬಗ್ಗೆ ಸಹ ಇಲ್ಲಿ ಬದಲಾವಣೆಗಳನ್ನು ತರಬೇಕಾಗುತ್ತೆ. ಇನ್ನು ಕೆಲವರಿಗೆ ಶೈಕ್ಷಣಿಕ ಅರ್ಹತೆಯಲ್ಲಿ ಒಂದಿಷ್ಟು ಅನುಮಾನಗಳಿದ್ದಾವೆ. ಏನು ಅದಂತಂದರೆ, ಸ್ನಾತಕ ಪದವಿ ಅಂದರೆ ಏನು, ಅದಲ್ಲದೆ ಸ್ನಾತಕೋತ್ತರ ಪದವಿ ಅಂದರೆ ಏನು ಎನ್ನುವಂಥದ್ದು. ಸುಮಾರು ಜನ ಏನು ಅನ್ಕೊಂಡಿದ್ದಾರೆ, ಆರಿಂದ ಹತ್ತನೇ ತರಗತಿ ಅಥವಾ ಎಚ್ ಎಸ್ ಟಿ ಆರ್ಗೆ ಸ್ನಾತಕೋತ್ತರ ಪದವಿ ಬೇಕು ಎನ್ನುವಂಥದ್ದು. ಆದರೆ ಈ ಬಾರಿ ಸಿ ಆ್ಯಂಡ್ ಆರ್ ನಿಯಮಗಳಲ್ಲಿ ಆ ರೀತಿಯಾಗಿ ಸ್ನಾತಕೋತ್ತರ ಪದವಿ ಬೇಕು ಅಂತ ಕೊಟ್ಟಿಲ್ಲ. ಕೇವಲ ಈ ಪ್ರೌಢಶಾಲಾ ಶಿಕ್ಷಕರನ್ನ ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕ ಪರಿಗಣನೆ ಮಾಡ್ತೇವೆ, ಅದರ ಜೊತೆಗೆ ಟೆಟ್ ಪತ್ರಿಕೆ ಎರಡನ್ನ ಪಾಸ್ ಮಾಡಿರಬೇಕು ಅನ್ನೋಂಥದ್ದು. ಆದರೆ ನಿಮಗೆ ಸ್ನಾತಕ ಪದವಿ ಅಂದರೆ ಏನು, ಸ್ನಾತಕೋತ್ತರ ಪದವಿ ಅಂದರೆ ಏನು ಎಂಬುದರ ಬಗ್ಗೆ, ಅದಷ್ಟೇ ಅಲ್ಲದೆ ಈ ಏನೆಲ್ಲ ಅಂಶಗಳಿದ್ದಾವೆ ಅದರ ಬಗ್ಗೆ ಇಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ ಅಂತ ಹೇಳ್ತಾ, ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ಸ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ, ಈಗ ಮೊದಲಿಗೆ ನಿಮಗೆ ಏನು ಡೌಟ್ ಇದೆಯೋ ಅದನ್ನ ನಾನು ಕ್ಲಿಯರ್ ಮಾಡ್ತಾ ಹೋಗ್ತೇನೆ. ಸೊ ಮೊದಲಿಗೆ ಸ್ನಾತಕ ಪದವಿ ಅಂತಂತಂದರೆ, ಸೊ ನೀವಿಲ್ಲಿ ನನಗೆ ಗೂಗಲ್ ಟ್ರಾನ್ಸ್ಲೇಷನ್ ಹಾಕಿ ತೋರಿಸ್ತಾ ಇದ್ದೇನೆ. ಸ್ನಾತಕ ಪದವಿ ಅಂತಂತಂದರೆ ಇದು ಬ್ಯಾಚುಲರ್ಸ್ ಡಿಗ್ರಿ ಅಂತ ತೋರಿಸುತ್ತೆ. ಇನ್ನು ಸ್ನಾತಕೋತ್ತರ ಪದವಿ ಅಂತ ನೀವು ನೋಡೋದಾದರೆ, ಸೊ ಅದನ್ನ ನೀವು ಸ್ನಾತಕೋತ್ತರ ಪದವಿ, ಸೊ ನಿಮಗೆ ಮಾಸ್ಟರ್ಸ್ ಡಿಗ್ರಿ ಅಂತ ತೋರಿಸ್ತಾ ಹೋಗುತ್ತೆ. ಸೊ ನಿಮಗೀಗ ಕಂಪ್ಲೀಟಾಗಿ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಇದು ಇಂದಿನ KRIES ನೇಮಕಾತಿಗೆ ಕೊಟ್ಬಿಟ್ಟಿರುವಂಥ ಕೆಲವೊಂದು ರೂಲ್ಸ್. ಸೊ ಇದರಲ್ಲಿ ಎ ಅಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪಡೆದ ಅಂಕಗಳನ್ನು ಶೇಕಡ ಎಪ್ಪತ್ತಕ್ಕೆ ಲೆಕ್ಕ ಹಾಕತಕ್ಕದ್ದು, ಸ್ನಾತಕ ಪದವಿ ಪರೀಕ್ಷೆಯಲ್ಲಿ ಪಡೆದ ಅಂಕಗಳನ್ನು ಶೇಕಡ ಇಪ್ಪತ್ತಕ್ಕೆ ಲೆಕ್ಕ ಹಾಕತಕ್ಕದ್ದು ಅಂತ ಕೊಟ್ಟಿದ್ದಾರೆ. ಸೊ ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗಿದೆ ಅನ್ಕೋತೀನಿ. ಸ್ನಾತಕ ಪದವಿ ಅಂತಂತಂದರೆ ಬ್ಯಾಚುಲರ್ಸ್ ಡಿಗ್ರಿ ಅನ್ನುವಂಥದ್ದು. ಅಂದರೆ ಈ ಹಿಂದೆ ಇದ್ದಂಥದ್ದು ಬ್ಯಾಚುಲರ್ಸ್ ಡಿಗ್ರಿ, ಅದು ಬಿ ಎ ಆಗಿರ್ಬೋದು, ಬಿ ಎಸ್ ಸಿ ಆಗಿರ್ಬೋದು, ಬಿ ಕಾಮ್ ಆಗಿರ್ಬೋದು. ಸೊ ಅದಕ್ಕೆ ನಿಮಗೆ ಏನು ಎಮ್ ಎ ಆಗಿರಬೇಕು, ಎಮ್ ಎಸ್ ಸಿ ಆಗಿರಬೇಕು, ಎಮ್ ಕಾಮ್ ಆಗಿರಬೇಕು ಅನ್ನೋದನ್ನ ಈ ಬಾರಿ ಎಲ್ಲೋ ಅವರು ಬದಲಾವಣೆಗಳಲ್ಲಿ ತಿಳಿಸಿಲ್ಲ. ಅಂದರೆ ಪ್ರೌಢಶಾಲಾ ಶಿಕ್ಷಕರಿಗೆ ಸ್ನಾತಕ ಪದವಿ ಆಗಿರಬೇಕಾ, ಸ್ನಾತಕೋತ್ತರ ಪದವಿ ಆಗಿರಬೇಕು ಎಂಬುದನ್ನು ಎಲ್ಲೂ ತಿಳಿಸಿಲ್ಲ. ಸೊ ಅದ್ರ ಬಗ್ಗೆ ಸಹ ಮುಂದಿನ ಸಿ ಆ್ಯಂಡ್ ಆರ್ ನಿಯಮಗಳಲ್ಲಿ ಇವುಗಳ ಮಾಹಿತಿಯನ್ನು ತಿಳಿಸಬೇಕು. ಇನ್ನು ಟೆಟ್ನ ಹೇಗೆ ಪರಿಗಣನೆ ಮಾಡ್ತಾರೆ ಎಂಬುದನ್ನು ಸಹ ಸರಿಯಾಗಿ ತಿಳಿಸಬೇಕು. ಏನಕ್ಕೆ ಅಂತಂದರೆ ಟೆಟ್ನ ಕೇವಲ ಒಂದು ಅರ್ಹತೆಗಷ್ಟೇ ಪರಿಗಣಿಸ್ತಾರ, ಇಲ್ಲ ಅಂತಂದರೆ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಿಷ್ಟು ಟೆಟ್ಟಿಗೆ ಇಂತಿಷ್ಟು ಅಂಕಗಳಂತ ಮೀಸಲಾತಿ ಇಡ್ತಾರ ಅನ್ನೋದನ್ನು ನಿಖರವಾಗಿ ಮುಂದಿನ ಸಿ ಆ್ಯಂಡ್ ಆರ್ ನಿಯಮಗಳಲ್ಲಿ ತಿಳಿಸಬೇಕು. ಅದಷ್ಟೇ ಅಲ್ಲದೆ ನೀವು ಈ ಎಲ್ಲ ನೇಮಕಾತಿಗಳಲ್ಲಿ ನೋಡ್ಬೋದು, ಇದರಲ್ಲಿ ಮೂರನೇ ಪಾಯಿಂಟ್ ಏನು ಕೊಟ್ಟಿದ್ದಾರೆ ಅಂತಂದರೆ ಕನ್ನಡವನ್ನು ನೀವು ಪಾಸ್ ಮಾಡಿರಲೇಬೇಕು ಅಂತ ಕೊಟ್ಟಿದ್ದಾರೆ. ಅಂತಂದರೆ ಇದು ಕೇವಲ ಕರ್ನಾಟಕದಲ್ಲಿ ಇರೋರಿಗೆ ಮಾತ್ರ ಅಂತಂದಾಗ ಕನ್ನಡ ಮೀಡಿಯಂ ಬಗ್ಗೆ ಇವರು ಸಂಪೂರ್ಣವಾಗಿ ತಿಳಿಸಬೇಕಿತ್ತು. ಸೊ ಕೇವಲ ಅಲ್ಲಿ ಕೆಲವೊಂದು ಕಡೆ ಮಾತ್ರ ನೀವು ಇಂಗ್ಲೀಷ್ ಮೀಡಿಯಂನಲ್ಲಿ ಓದಬೇಕು ಅಂತ ಕೊಟ್ಟಿದ್ದಾರೆ. ಆದರೆ ಕೆಲವೊಂದು ಹುದ್ದೆಗಳಿಗೆ ಅದು ಕನ್ನಡ ಮೀಡಿಯಮ ಇಂಗ್ಲೀಷ್ ಮೀಡಿಯಮ ಎನ್ನುವಂಥದ್ದು ಸಹ ಅವರು ಎಲ್ಲದರಲ್ಲೂ ಸಂಪೂರ್ಣವಾಗಿ ಸರಿಯಾಗಿ ತಿಳಿಸಿಲ್ಲ. ಸೊ ಅದರಲ್ಲೂ ಸಹ ಕೆಲವೊಂದಿಷ್ಟು ಗೊಂದಲಗಳಿದ್ದಾವೆ. ಆದ್ದರಿಂದ ಅದ್ರ ಬಗ್ಗೆಯೂ ಸಹ ಮುಂದಿನ ಸಿ ಆ್ಯಂಡ್ ಆರ್ ನಿಯಮಗಳಲ್ಲಿ ಸರಿಯಾಗಿ ತಿಳಿಸಬೇಕು. ಅದಷ್ಟೇ ಅಲ್ಲದೆ ಸ್ಪರ್ಧಾತ್ಮಕ ಪರೀಕ್ಷೆ ಹೇಗೆ ಮಾಡ್ತಾರೆ ಅನ್ನೋದು, ಸೊ ನಾನು ಈಗಾಗಲೇ ಟೆಟ್ ಬಗ್ಗೆ ಮಾತಾಡಿದೆ. ಸೊ ಅದರ ಅದೇ ಜೊತೆಗೆ ಸ್ಪರ್ಧಾತ್ಮಕ ಪರೀಕ್ಷೆ ಹೇಗಿರುತ್ತೆ, ಸೊ ಅದು ಯಾವೆಲ್ಲ ಅಂಕಗಳನ್ನು ಪರಿಗಣನೆ ಮಾಡ್ತಾರೆ ಮತ್ತು ಅದರ ಒಂದು ರೀತಿ ನೀತಿಗಳು ಯಾವ ರೀತಿಯಾಗಿರ್ತವೆ ಎಂಬುದನ್ನ ತಿಳಿಸ್ತಾ ಹೋಗಬೇಕಾಗುತ್ತೆ. ಇನ್ನು ಇಲ್ಲಿ ಬಿ ಇ ಮತ್ತು ಬಿ ಕಾಮ್ ಅವರಿಗೆ ಅವಕಾಶದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳಿಸಬೇಕಿತ್ತು. ಸೊ ಇಲ್ಲಿ ಬಿ ಇ ಬಗ್ಗೆ ಯಾವುದೇ ರೀತಿಯಾಗಿ ಸಿ ಆ್ಯಂಡ್ ಆರ್ ನಿಯಮಗಳಲ್ಲಿ ತಿಳಿಸಿಲ್ಲ. ಅದಷ್ಟೇ ಅಲ್ಲದೆ ಬಿ ಕಾಮ್ ಅವ್ರಿಗೂ ಸಹ ಯಾವುದೇ ರೀತಿಯಾದಂತಹ ಹುದ್ದೆಗಳು ಇದ್ದಾವೆ ಎಂಬುದನ್ನು ಈ ಸಿ ಆ್ಯಂಡ್ ಆರ್ ನಿಯಮಗಳಲ್ಲಿ ತಿಳಿಸಿಲ್ಲ. ಸೊ ಅದ್ರ ಬಗ್ಗೆಯೂ ಸಹ ಮುಂದಿನ ಸಿ ಆ್ಯಂಡ್ ಆರ್ ನಿಯಮಗಳಲ್ಲಿ ಬದಲಾವಣೆ ಆಗ್ತಾ ಹೋಗಬೇಕು. ಇದರೊಂದಿಗೆ ಹಿಂದಿ ಶಿಕ್ಷಕರು ಸಹ ಅವರ ನೇಮಕಾತಿಯಲ್ಲಿ ಕೆಲವೊಂದಿಷ್ಟು ಬದಲಾವಣೆಗಳು ಆಗಬೇಕು. ಸೊ ಅದಷ್ಟೇ ಅಲ್ಲದೆ ವಯೋಮಿತಿ ಸಡಿಲಿಕೆಯನ್ನು ಸಹ ಮಾಡ್ತಾ ಹೋಗಬೇಕು. ಸೊ ಆದ್ದರಿಂದ ಸಾಧ್ಯವಾದಷ್ಟು ಯಾರೆಲ್ಲ ಈ ವಿಡಿಯೋವನ್ನು ನೋಡ್ತಿದ್ದೀರೋ, ಸೊ ನಿಮಗೆ ಏನೆಲ್ಲ ಬದಲಾವಣೆಗಳು ಆಗಬೇಕು ಅದರ ಬಗ್ಗೆ ನೀವು ಆಕ್ಷೇಪಣೆಯನ್ನು ಸಲ್ಲಿಸ್ತಾ ಹೋಗಿ. ಸೊ ಅದರಿಂದ ಕೆಲವೊಂದಿಷ್ಟು ಬದಲಾವಣೆಗಳು ಕೆಲವೊಬ್ಬರಿಗೂ ಸಹ ಅದು ಸಹಾಯ ಆಗ್ತಾ ಹೋಗುತ್ತವೆ. ಸೊ ಇದರೊಂದಿಗೆ ನಾನು ಸಹ ಈ ಬಾರಿ ವಯೋಮಿತಿ ಸಡಿಲಿಕೆ ಆಗಬೇಕು ಎನ್ನುವಂಥದ್ರ ಮೇಲೆ ಆಕ್ಷೇಪಣೆಯನ್ನು ಸಲ್ಲಿಸಿದ್ದೇನೆ. ಇನ್ನು ಅದನ್ನು ಯಾವ ರೀತಿಯಾಗಿ ಆಕ್ಷೇಪಣೆ ಸಲ್ಲಿಸಬೇಕು ಅಂತಂದರೆ, ಈ ಮೇಲಿನ ಒಂದು ಏನು ವಿಳಾಸ ಇದೆ, ಈ ವಿಳಾಸಕ್ಕೆ ಸೊ ನೀವು ಏನು ಅಂದ್ಕೊಂಡಿರ್ತೋ ಅದನ್ನು ನಿಮ್ಮ ಕಡೆಯಿಂದ ಸೊ ನಿಮ್ಮ ವಿಳಾಸವನ್ನು ಬರೆದು ಸೊ ಅದರಲ್ಲಿ ನಿಮಗೆ ಈ ಸಿ ಆ್ಯಂಡ್ ಆರ್ ನಿಯಮಗಳಲ್ಲಿ ಇದಿಷ್ಟು ಬದಲಾಗಬೇಕು, ಸೊ ಈ ರೀತಿಯಾಗಿ ನಮಗೆ ಅವಕಾಶ ವಂಚಿತ ಆಗ್ತಾ ಇದೆ ಎಂಬುದನ್ನು ನೀವು ವಿವರವಾಗಿ ತಿಳಿಸಿ ಅದನ್ನು ಇಲ್ಲಿಗೆ ಪೋಸ್ಟ್ ಮಾಡಿದ್ರೆ ನಿಮಗೆ ಆ ಆಕ್ಷೇಪಣೆಯನ್ನು ಅವರು ಪರಿಗಣನೆಗೆ ತಗೊಳ್ತಾರೆ. ಸೊ ಅದನ್ನ ಚರ್ಚೆ ಮಾಡಿದ ಆದಮೇಲೆ ಸೊ ಅದು ಸರಿನಾ ತಪ್ಪು ಅಂತ ತಿಳಿದು ಮುಂದಿನ ಸಿ ಆ್ಯಂಡ್ ಆರ್ ನಿಯಮಗಳಲ್ಲಿ ಅದನ್ನ ಬದಲಾವಣೆ ತರ್ತಾ ಹೋಗ್ತಾರೆ. ಸೊ ವೀಕ್ಷಕರೇ, ಇದಿಷ್ಟು ಮಾಹಿತಿನ ನಿಮಗೆ ತಿಳಿಸಬೇಕಿತ್ತು. ಈ ಮಾಹಿತಿಯು ನಿಮಗೆ ಉಪಯುಕ್ತ ಆಗಿದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ನೀಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ಸ್ ನಿಮಗೆ ಮೊದಲೇ ಬರುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಇಂದಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.